Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ ಸಾಲ ಮನ್ನಾ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾನು Krushi Rushi dot in ವೆಬ್ಸೈಟ್ನಲ್ಲಿ ಈ ತೆಲಂಗಾಣ ಗೌರ್ಮೆಂಟು ಈ ಎರಡು ದಿನಗಳ ಹಿಂದೆ ಪ್ರತಿಯೊಬ್ಬ ರೈತರ ಎರಡು ಲಕ್ಷದವರೆಗಿನ ಸಾಲ ಮನ್ನಾ ಬಗ್ಗೆ ಇದನ್ನು ಆದೇಶ ಮಾಡಿತ್ತು. ಸೊ ನಮ್ಮ ರಾಜ್ಯದಲ್ಲಿಯೂ ಸಹ ಸಾಲ ಮನ್ನಾ ಆಗಿತ್ತು ಅಂತ ಭಾಳ ರೈತರು ಆಗುತ್ತೇನೋ ಅನ್ನೋ ಒಂದು ಇದರಿಂದ ಕೇಳ್ತಾ ಇದ್ದರು. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಹಾಗಾದರೆ ನಮ್ಮ ರಾಜ್ಯದಲ್ಲಿ ಸಾಲ ಮನ್ನಾ ಇಲ್ಲಿವರೆಗೂ ಎಷ್ಟಾಗಿದೆ, ಅದೇ ರೀತಿಯಾಗಿ ಸಾಲ ಮನ್ನಾ ಆಗಬೇಕಾದ್ರೆ ಯಾವ್ಯಾವ ಅರ್ಹತೆಗಳು ಇದೆ ಅನ್ನೋದನ್ನು ನಾನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ವೀಕ್ಷಕರೇ, ನೋಡೋಣ ಯಾವ ರೀತಿ ಈ ಒಂದು ಸಾಲ ಮನ್ನಾ ಅರ್ಹತೆ ಏನೇನಿರುತ್ತೆ ಅನ್ನೋದನ್ನು ನೋಡೋಣ. ಸೊ ಮೊದಲಿಗೆ ನೀವೇನು ಮಾಡಬೇಕು, ನಾನು ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೇನೆ. ಆ ಲಿಂಕಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿ ಅಥವಾ W W dot Krushi Rushi dot in ವೆಬ್ಸೈಟ್ಗೆ ಹೋಗಿ ನಂತರ ಇಲ್ಲಿ ಕಂದಾಯ ಇಲಾಖೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕಂದಾಯ ಇಲಾಖೆಯ ಸೇವೆಗಳು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಲೈವಾಗಿ ತೋರಿಸ್ತಾ ಇದ್ದೇನೆ, ನಾನು ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಒಳಗೆ ಹೋದ್ಮೇಲೆ ಇಲ್ಲಿ ರೂರಲ್ ಡೆವಲಪ್ಮೆಂಟ್ ಕಂದಾಯ ಇಲಾಖೆ ಇದೆ, ನೆಕ್ಸ್ಟ್ ಕಂದಾಯ ಇಲಾಖೆ ಸೇವೆಗಳು ಇದೆ. ನಂತರ ನಿಮ್ಮ ವಾಣಿಜ್ಯ ಬ್ಯಾಂಕ್ನಲ್ಲಿ ಇಲ್ಲಿವರೆಗೂ ಎಷ್ಟು ಸಾಲ ಮನ್ನಾ ಆಗಿದೆ ಅನ್ನೋದನ್ನು ನೋಡೋದಾದರೆ ಅಲ್ಲಿ ಕ್ಲಿಕ್ ಮಾಡಿ. ನಂತರ ನಿಮ್ಮ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮಾದರಿ ರೈತ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನಿಮ್ಮ ಒಂದು ಗ್ರಾಮದಲ್ಲಿ ಯಾರ್ಯಾರಿಗೆ ಸಾಲ ಮನ್ನಾ ಆಗಿದೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ಬ್ಯಾಂಕ್ ಇದೆ, ಅದೇ ರೀತಿಯಾಗಿ ಎಷ್ಟು ಸಾಲ ಮನ್ನಾ ಆಗಿದೆ ಅನ್ನೋದು ಮಾಹಿತಿ ಇಲ್ಲಿ ಸಿಗುತ್ತೆ. ನೀವು ನಿಮ್ಮ ಹೆಸರನ್ನು ಹಾಕಿ ಸರ್ಚ್ ಮಾಡಿ ಸಹ ನೋಡ್ಬೋದು. ಇಲ್ಲಿ ನಾನು ನನ್ನ ಹೆಸರು ಹಾಕ್ತಾ ಇದ್ದೇನೆ, ಇಲ್ಲಿ ನೋಡ್ಬೋದು, ಇಲ್ಲಿ ನನ್ನ ಹೆಸರಿದೆ. ಅದೇ ರೀತಿಯಾಗಿ ಯಾವ ಬ್ಯಾಂಕು, ಸಿಂಡಿಕೇಟ್ ಬ್ಯಾಂಕ್, ಮೊದಲು ಕೆನರಾ ಬ್ಯಾಂಕ್ ಇತ್ತು, ಈಗ ಅದು ಸಿಂಡಿಕೇಟ್ ಇತ್ತು, ಈಗ ಕೆನರಾ ಆಗಿದೆ. ಸೊ ನಮ್ಮ ಸಾಲ ಒಂದೂವರೆ ಲಕ್ಷ ಇತ್ತು, ಅದರಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ ಸಾಲ ಮನ್ನಾ ಆಗಿದೆ. ಏನಪ್ಪ ಅಂತಂದರೆ ಪೂರ್ತಿ ರೆಗ್ಯುಲರಾಗಿ ಯಾರು ಕಟ್ತಾ ಇದ್ದರು ಅವ್ರದ್ದು ಇಪ್ಪತ್ತೈದು ಸಾವಿರ ಅಷ್ಟೇ ಮನ್ನಾ ಆಯಿತು. ಯಾರು ನಾನ್ ರೆಗ್ಯುಲರ್ ಇದ್ದರು ಅವ್ರದ್ದು ಪೂರ್ತಿ ಸಾಲ ಮನ್ನಾ ಆಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಗೌರ್ಮೆಂಟ್ ಇದ್ದಾಗ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಒಳಗಡೆ ಯಾವ್ಯಾವ ಸಾಲ ಇತ್ತು ಅದೆಲ್ಲ ಮನ್ನಾ ಆಯಿತು. ಸೊ ಈಗ ಸಾಲ ಮನ್ನಾಗೆ ಅರ್ಹತೆ ಏನೇನಪ್ಪ ಅಂತ ನೋಡೋದಾದರೆ, ಮೊದಲು ಕಂದಾಯ ಇಲಾಖೆಯನ್ನು ಸೆಲೆಕ್ಟ್ ಮಾಡಿ, ನಂತರ ಕಂದಾಯ ಇಲಾಖೆ ಸೇವೆಗಳನ್ನು ಸೆಲೆಕ್ಟ್ ಮಾಡಿ, ನಂತರ ಸಿ ಎಲ್ ಡಬ್ಲ್ಯೂ ಸಿ ರೈತರ ಅರ್ಹತೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ನಿಮ್ಮ ಒಂದು ಜ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ನಿಮ್ಮ ಯಾವ ಬ್ಯಾಂಕಿನಲ್ಲಿ ಸಾಲ ಇದೆ ಆ ಬ್ಯಾಂಕನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ.
ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ರೈತರ ಹೆಸರಿದೆ. ಹೆಸರಿನ ಮುಂದೆ ನಿಮ್ಮ ಒಂದು ಗ್ರಾಹಕರ I D ಇದೆ, ನಿಮ್ಮ ಒಂದು ಲೋನ್ ಅಕೌಂಟ್ ನಂಬರ್ ಇದೆ, ಅಂದರೆ ಸಾಲದ ಪ್ರಕಾರ ನೀವು ರೆಗ್ಯುಲರ್ ಆಗಿದ್ದರು ಅಥವಾ ಇರ್ರೆಗ್ಯುಲರ್ ಆಗಿದ್ದರು ಅನ್ನೋದಿದೆ. ಸೊ ಇಲ್ಲಿ ಮುಖ್ಯವಾಗಿ ನೋಡೋದಾದರೆ ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ ಅಲ್ಲಿ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಒಳಗಡೆ ಯಾರ್ಯಾರು ಸಾಲ ಇತ್ತು ಅದರದ್ದಾಗಿದೆ. ಅದರಲ್ಲಿ ರೆಗ್ಯುಲರ್ ಅಂದರೆ ಸರಿಯಾಗಿ ವರ್ಷ ವರ್ಷ ಕಟ್ತಾ ಇರೋವಂಥವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮನ್ನಾ ಆಗಿತ್ತು. ಅದೇ ರೀತಿಯಾಗಿ ಯಾರು irregular N P A account ಆಗಿತ್ತು, ಅವ್ರು ಕಟ್ಲ ಕಟ್ಟಿರಲಿಲ್ಲ ವರ್ಷ ವರ್ಷ, ಅವ್ರದ್ದು ಪೂರ್ತಿ ಸಾಲ ಮನ್ನಾ ಆಗಿತ್ತು. ಇಲ್ಲಿ ಅರ್ಹತೆಯನ್ನು ನೋಡೋದಾದರೆ ರೇಷನ್ ಕಾರ್ಡ್ ನೀವೇನು ಕೊಟ್ಟಿರಿದ್ದೀರ ಆ ರೇಷನ್ ಕಾರ್ಡ್ ನೀವು ಒಂದೇ ರೇಷನ್ ಕಾರ್ಡಲ್ಲಿ ಇಬ್ಬರಿದ್ದರೆ ಅವ್ರಿಗೆ ಒಬ್ಬರಿಗೆ ಮಾತ್ರ ಆಗಿರುತ್ತೆ. ಇನ್ನೊಂದು ಹಸಿರು ಪಟ್ಟಿಯಲ್ಲಿ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ಎಲ್ಲ ದಾಖಲೆಗಳ ಇಲ್ಲಿ ಅರ್ಹತೆಗೆ ಏನೇನು ಬೇಕು ಅನ್ನೋ ಒಂದು ಮಾಹಿತಿ ಇಲ್ಲಿದೆ. ಸೊ ಇದನ್ನು ಇವೆಲ್ಲ ಪೂರ್ತಿಯಾಗಿದ್ದರೆ ನಿಮ್ಮ ಒಂದು ಸಾಲ ಮನ್ನಾ ಆಗಿರುತ್ತೆ. ಸೊ ವೀಕ್ಷಕರೇ ನೋಡಿದ್ರಲ್ಲ, ಸೊ ಯಾವ ರೀತಿಯಾಗಿ ಸಾಲ ಮನ್ನಾ ಚೆಕ್ ಮಾಡೋದು, ಅದೇ ರೀತಿಯಾಗಿ ಸಾಲ ಮನ್ನಾಕ್ಕೆ ಬೇಕಾಗಿರೋ ಅರ್ಹತೆ ಏನು ಅದನ್ನು ಈ ವಿಡಿಯೋದಲ್ಲಿ ನೋಡಿದ್ವಿ. ಸೊ ವೀಕ್ಷಕರೇ, ಯಾರಿಗಾದರೂ ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳು ಮತ್ತು ಮಾಹಿತಿ ಬೇಕಾದಲ್ಲಿ ನಮ್ಮ ಈ ಒಂದು Krushi Rushi ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಒಂದು ವೆಬ್ಸೈಟ್ Krushi Rushi dot in ಅದನ್ನು ಭೇಟಿ ಕೊಟ್ಟು ಇಲ್ಲಿ ಜಾಯಿನ್ ಗ್ರೂಪ್ ಇದೆಯಲ್ಲ, ಆ ಒಂದು ವಾಟ್ಸಪ್ ಗ್ರೂಪ್ಗೆ ನೀವು ಜಾಯಿನ್ ಆದಲ್ಲಿ ನೀವು ನಾವು ಯಾವುದೇ ಒಂದು ಕೃಷಿ ಸಂಬಂಧಿತ ವಿಡಿಯೋಗಳನ್ನು ಅಥವಾ ಮಾಹಿತಿಯನ್ನು ಇಲ್ಲಿ ಹಾಕ್ತೇವೆ. ಸೊ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹಾಗೆ ನಮ್ಮ ಇನ್ನೊಂದು ವೆಬ್ಸೈಟ್ ಎವ್ರಿಡೇ ಟ್ರೆಂಡ್ಸ್ ಫಾಲೋ ಮಾಡಿ. ಧನ್ಯವಾದಗಳು.